ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೋಳಿಗೆಯನ್ನು ಸಾಂಪ್ರದಾಯಿಕವಾದ ರೀತಿಯಲ್ಲಿ, ಅಂದರೆ ಯಾವುದೇ ರೀತಿ ಪಾಕ ತೆಗೆದೇ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಯಾವಾಗಲೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳೋದು, ಇದಕ್ಕೆ ಪಾಕ ಎಲ್ಲ ತೆಗೆಯೋದು ಬೇಕಿಲ್ಲ. ಮತ್ತು ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಇದನ್ನು ಮಾಡಬಹುದು. ಹೋಳಿಗೆ ಮಾಡೋದಕ್ಕೆ ಮೊದಲಿಗೆ ಕಣಕವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಕಣಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸಷ್ಟು. ನಾವು ಯಾವ ಗ್ಲಾಸಲ್ಲಿ ರವೆನ ತೊಗೊಂಡಿದ್ದೀವೋ ಅದೇ ಗ್ಲಾಸನ್ನು ಅಳತೆಗೆ ಇಟ್ಕೋಬೇಕು. ಎಲ್ಲ ಪದಾರ್ಥಗಳನ್ನೂ ಅದೇ ಗ್ಲಾಸ್ ಅಳತೆಯಲ್ಲಿ ತೊಗೋಬೇಕು. ಈಗ ರವೆಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 10 ನಿಮಿಷ ಬಿಟ್ಬಿಡಬೇಕು. ಹಾಗೆಯೇ ರವೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಸಾಫ್ಟ್ ಆಗುತ್ತೆ. ಒಂದು ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡೋಣ. ಆ ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ ಅದು. ಹೀಗೆ ಮಾಡೋದ್ರಿಂದ ಹೋಳಿಗೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಕಿತ್ತೋಗಲ್ಲ. ಒಂದೊಂದು ಸಲ ತಟ್ಟೋವಾಗೆಲ್ಲ ಕಿತ್ಕೊಂಡು ಬರುತ್ತೆ, ಆ ಥರ ಎಲ್ಲ ಆಗಲ್ಲ. ನೋಡಿ, ಈಗ ರವೆ ನೆಂದಿದೆ. ಅರ್ಧ ಗ್ಲಾಸ್ ಚಿರೋಟಿ ರವೆಗೆ ನಾನಿಲ್ಲಿ ಅದೇ ಗ್ಲಾಸ್ನ ಅಳತೆಯಲ್ಲಿ 2 ಗ್ಲಾಸಷ್ಟು ಮೈದಾನ ಉಪಯೋಗಿಸ್ತಾ ಇದ್ದೀನಿ. ಮೈದಾ ಹಿಟ್ಟು ನಾನು ಜರಡಿ ಮಾಡಿಬಿಟ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದೇ ಗ್ಲಾಸ್ನ ಅಳತೆಯಲ್ಲಿ ನಾನು ಬೆಲ್ಲವನ್ನು ಕೂಡ ತೊಗೊಳ್ಳೋದು. ನೀವು ಹೀಗೆ ಒಂದನ್ನೇ ಅಳತೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಸ್ವೀಟು ಎಲ್ಲ ಕರೆಕ್ಟಾಗಿ ಬರುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಉಪ್ಪಿಗೆ ಬದಲಾಗಿ ಸಕ್ಕರೆ ಕೂಡ ಹಾಕ್ಕೋಬಹುದು. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆಯಲ್ಲಿರುವಂಥ ನೀರು ಮೈದಾಗೆಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಇದನ್ನು ಕಲಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿಗಿಂತನೂ ಇನ್ನೂ ತೆಳುವಾಗಿ ಇದನ್ನು ಕಲಿಸ್ಕೋಬೇಕು. ತುಂಬ ತೆಳುವಾಗೂ ಇರಬಾರ್ದು, ಚಪಾತಿ ಹಿಟ್ಟಷ್ಟು ಗಟ್ಟಿನೂ ಇರಬಾರ್ದು. ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ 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 ಹಿಟ್ಟಿಗೆ ನೀರು ಎಲ್ಲ ಕಡೆ ಹೊಂದ್ಕೋಬೇಕು. ಹಾಗೆ ಮಾಡ್ಕೊಂಡ ನಂತರ ನೋಡಿ, ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ನಾದ್ಕೋಬೇಕು. ಇಷ್ಟು ಸಾಫ್ಟ್ ಇದ್ದರೆ ಆಯಿತು. ಈಗ ಕಣಕನ ಮಿಕ್ಸ್ ಮಾಡಿ ಇಟ್ಕೊಂಡಾಗಿದೆ. ಈ ರೀತಿ ಇದನ್ನು ಮಾಡಿಬಿಟ್ಟು ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಒಳಕ್ಕೆ ಹೋಗಬೇಕು ಅಷ್ಟೇ. ಈಗ ಇದ್ರ ಮೇಲೆ ಚೆನ್ನಾಗಿ ಎಣ್ಣೆಯನ್ನು ಹಾಕ್ಬಿಡಬೇಕು. ಅದು ಮುಳುಗೋಷ್ಟು ಎಣ್ಣೆ ಹಾಕ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ ಇದು. ಮಿನಿಮಮ್ ಒಂದು 3ರಿಂದ 4 ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ನಿಮ್ಗೆ ಅಷ್ಟು ಸಮಯ ಇಲ್ಲ ಅಂದರೆ 1 ಅವರ್ ಆದರೂ ಬಿಡಬೇಕು. ಈಗ ಕಣಕ ನೆನೆಯೋ ಅಷ್ಟರಲ್ಲಿ ನಾನಿಲ್ಲಿ ಹೂರಣ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಸುಮಾರು 1 ಲೀಟರಷ್ಟು ನೀರನ್ನು ಬಿಸಿಯಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಆ ಬಿಸಿ ನೀರಿಗೆ ನಾವು ಮೈದಾ ತೊಗೊಂಡಿದ್ವಲ್ವ, ಅದೇ ಗ್ಲಾಸ್ ಅಳತೆಯಲ್ಲಿ 2 ಗ್ಲಾಸಷ್ಟು ಕಡಲೆಬೇಳೆ, ಅಂದರೆ ಸುಮಾರು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ನೀವು ಕಡಲೆಬೇಳೆ ಬದಲಿಗೆ ತೊಗರಿಬೇಳೆ ಕೂಡ ಉಪಯೋಗಿಸ್ಕೋಬೋದು.
ಬೇಳೆ ಸ್ವಲ್ಪ ಬೇಗ ಬೇಯಲಿ ಅಂತ 1 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಅರಿಶಿನವನ್ನು ಸೇರಿಸಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡಬೇಕು. ನಾವು ಪ್ರೆಸ್ ಮಾಡಿ ನೋಡಿದಾಗ ಬೇಳೆ ಸ್ವಲ್ಪ ಮುರಿದೋಗೋ ಥರ, ಸ್ಮ್ಯಾಶ್ ಆಗೋ ಥರ ಬೆಂದಿದ್ರೆ ಆಗಿದೆ ಅಂತ. ನೋಡಿ, ಈ ಥರ ಚೆನ್ನಾಗಿ ಬೇಳೆ ಕಟ್ಟು ಬರಬೇಕು. ಯಾಕೆಂದರೆ ಈ ಕಟ್ಟಲ್ಲಿ ನಾವು ಸಾಂಬಾರನ್ನ ಮಾಡ್ಕೋಬಹುದು, ಒಬ್ಬಟ್ಟು ಸಾರು ಅಥವಾ ಹೋಳಿಗೆ ಸಾರು ಅಂತ ಹೇಳ್ತೀವಿ. ನೋಡಿ, ಈಗ ಬೇಳೆ ಬೆಂದಿದೆ. ಈ ಥರ ಪ್ರೆಸ್ ಮಾಡಿ ಚೆಕ್ ಮಾಡ್ಕೋಬೇಕು. ಇಷ್ಟು ಆಗಿದ್ದರೆ ಬೆಂದಿದೆ ಅಂತ. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡ್ಕೋಬೇಕು. ನಾವು ಯಾವಾಗಲೂ ಸಾಮಾನ್ಯವಾಗಿ ಕಡಲೆಬೇಳೆನೇ ಹೆಚ್ಚಾಗಿ ಉಪಯೋಗಿಸ್ತೀವಿ ಒಬ್ಬಟ್ಟಿಗೆ. ಹೋಳಿಗೆ ಮಾಡುವಾಗ ತುಂಬ ಚೆನ್ನಾಗಿ ಬರುತ್ತೆ. ನೀವು ತೊಗರಿಬೇಳೆ ಉಪಯೋಗಿಸೋದಾದರೆ ತೊಗರಿಬೇಳೆ ಕೂಡ ಹಾಕೋಬೋದು. ನೋಡಿ, ಸ್ವಲ್ಪ ಬೇಳೆನ ಎತ್ತಿಡ್ತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ. ಈ ಹೋಳಿಗೆ ಸಾಂಬಾರನ್ನ ಅಥವಾ ಒಬ್ಬಟ್ಟು ಸಾರನ್ನು ಹೇಗೆ ಮಾಡೋದು ಅನ್ನೋ ವಿಡಿಯೋ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಹಾಗೆ ನೋಡಿ, ಈ ಬೇಳೆ ಕಟ್ಟನ್ನು ಸಪ್ರೇಟು ತೆಗೆದಿಟ್ಕೋಬೇಕು. ಈಗ ಇದರಲ್ಲಿ ಸಾಂಬಾರು ಮಾಡ್ಕೋಬೋದು. ಹಾಗೆ ಬೆಲ್ಲನ ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ಯಾವುದೇ ರೀತಿ ಪಾಕ ತೆಗಿಯಲ್ಲ ನಾವು. ಈ ರೀತಿ ಬೆಲ್ಲನ ಪುಡಿ ಮಾಡಿ ಇಟ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ಬೇಳೆನ ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ನಾನಿಲ್ಲಿ ಸುಮಾರು ಒಂದು 2 ಕಪ್ಪಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಸಿಪ್ಪೆ ಸಮೇತನೇ ಹಾಕಬೇಕು, ಸಿಪ್ಪೆ ತೆಗೆದು ಹಾಕಬಾರ್ದು, ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪುಡಿ ಮಾಡ್ಕೋಬೇಕು ಮೊದಲು ಬೇಳೆನ. ಈ ಒಂದೆರಡು ರೌಂಡು ಪುಡಿ ಮಾಡ್ಕೊಂಡ ನಂತರ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೋಬೇಕು. ನಾನಿಲ್ಲಿ 2 ಗ್ಲಾಸಷ್ಟು ಬೇಳೆಗೆ 1.5 ಗ್ಲಾಸಷ್ಟು ಬೆಲ್ಲನ ಅಳತೆ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬೇಳೆ ಜೊತೆ ಬೆಲ್ಲನ ರುಬ್ಬಿದಾಗ ಈ ರೀತಿ ಬರುತ್ತೆ ಹೂರಣ. ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಂತರ ಉಳಿದಿರುವಂತಹ ಬೇಳೆ ಮತ್ತು ಬೆಲ್ಲನೂ ಕೂಡ ಅದೇ ರೀತಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ಮಾಡಿದ್ರೆ ಗೊತ್ತಾಗ್ತಾ ಇದೆ ಹೂರಣ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಈಸಿ ಮೆಥಡ್ ಇದು. ಇದಕ್ಕೆ ಏನು ಪಾಕ ತೆಗೆಯೋದು ಅದೆಲ್ಲ ಮಾಡೋದು ಏನು ಬೇಕಿಲ್ಲ, ಈಸಿಯಾಗಿ ಆಗುತ್ತೆ. ನೋಡಿ, ಎಲ್ಲ ಬೇಳೆ ಮತ್ತು ಬೆಲ್ಲ ರುಬ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಸ್ವಲ್ಪನೇ ಹಾಕ್ಕೋಬೇಕು, ಒಂದು 2-3 ಸ್ಪೂನಷ್ಟು. ಜಾಸ್ತಿ ಹಾಕಿದ್ರೆ ಹೋಳಿಗೆ ಬೇಗ ಹಾಳಾಗುತ್ತೆ, ನಾವು ಇಟ್ಕೊಳ್ಳೋದಕ್ಕೆಲ್ಲ ಆಗಲ್ಲ. ಹಾಗಾಗಿ ಒಂದು 3 ಸ್ಪೂನ್ ಕಾಯಿ ತುರಿಯನ್ನು ಹಾಕ್ಬಿಟ್ಟು ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದನ್ನು ಉಂಡೆಗಳಾಗಿ ಮಾಡ್ಕೋಬೇಕು. ನಾನು ಮೊದಲೇ ಹೇಳಿದಾಗೆ 2 ಗ್ಲಾಸಷ್ಟು ಕಡಲೆಬೇಳೆನ ತೊಗೊಂಡ್ರೆ ಅಥವಾ ತೊಗರಿಬೇಳೆನ ತೊಗೊಂಡ್ರೆ 1.5 ಗ್ಲಾಸಷ್ಟು ಪುಡಿ ಬೆಲ್ಲನ ತೊಗೊಳ್ಳಿ.
ಈ ರೀತಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಹೂರ್ಣನ ಮಾಡಿ ಇಟ್ಕೋಬೇಕು. ಈ ಥರ ರೌಂಡಾಗಿ ಮಾಡಿ ಇಟ್ಕೋಬೇಕು. ಹೀಗೆ ಮಾಡ್ಕೊಂಡಾಗ ಬೇಗ ಬೇಗ ತಟ್ಟಿ ಬೇಯಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾವು ಹೂರಣ ರೆಡಿ ಮಾಡೋಷ್ಟರಲ್ಲಿ ಈ ಕಣಕ ಕೂಡ ಚೆನ್ನಾಗಿ ನೆಂದಿರುತ್ತೆ. ಈಗ ಈ ಎಕ್ಸ್ಟ್ರಾ ಏನು ಆಯಿಲ್ ಹಾಕಿಟ್ಟಿದ್ವಿ, ಆಯಿಲ್ನೆಲ್ಲ ಒಂದು ಬೌಲ್ಗೆ ತೆಕ್ಕೊಂಬಿಡ್ಬೇಕು. ನೋಡಿ, ಇದನ್ನೆಲ್ಲ ಒಂದು ಬೌಲ್ಗೆ ತೆಕ್ಕೊಂಡ ನಂತರ ಒಂದು ಸಲ ಆ ಹಿಟ್ಟನ್ನು ನಾದ್ಕೋಬೇಕು. ಈ ಥರ ನಾದ್ಕೊಂಡ್ರೆ ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಇದನ್ನು ತೆಕ್ಕೊಂಡು ಇದನ್ನು ತಟ್ಕೋಬೇಕು. ನಾನಿಲ್ಲಿ ಬಾಳೆ ಎಲೆ ಮೇಲೆ ತಟ್ಕೋತಾ ಇದ್ದೀನಿ. ನೀವು ಬಟರ್ ಪೇಪರು ಅಥವಾ ಹೋಳಿಗೆ ಶೀಟ್ ಅಂತಲೇ ಸಿಗುತ್ತೆ, ಅದ್ರ ಮೇಲೆ ಅಥವಾ ಬಾಳೆ ಎಲೆ ಮೇಲೆ ಈ ರೀತಿ ತಟ್ಕೋಬಹುದು. ಈ ರೀತಿ ತಟ್ಟಿದ ನಂತರ ಒಳಗಡೆ ಹೂರಣನ ಇಟ್ಟು ಇದನ್ನು ನೀಟಾಗಿ ಕವರ್ ಮಾಡ್ಕೋಬೇಕು. ನಾವು ಮೈದಾನ ಕಣಕ ತಗೊಳ್ಳುವಾಗಲೇ ಕರೆಕ್ಟಾಗಿ ನಮಗೆ ಎಷ್ಟು ಬೇಕೋ ನೋಡಿ ತಕ್ಕೋಬೇಕು. ಅದನ್ನು ಕವರ್ ಮಾಡಿದ್ಮೇಲೆ ಪುನಃ ಕೀಳ್ತಾ ಇದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಈಸಿಯಾಗಿ ತಟ್ಕೊಂಬಿಡ್ಬೋದು. ನೀವು ಈ ಥರ ತಟ್ಟೋದು ಬೇಡ ಅಂದರೆ ಇದ್ರ ಮೇಲೆ ಒಂದು ಕವರ್ ಮುಚ್ಚಿಬಿಟ್ಟು ಪ್ರೆಸ್ ಮಾಡಿದ್ರೂ ಕೂಡ ಈಸಿಯಾಗಿ ಆಗುತ್ತೆ. ಇದನ್ನು ತಟ್ಟೋಷ್ಟರಲ್ಲಿ ನಾನಾಗಲೇ ತವಾನ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಹೋಳಿಗೆನ ಅದ್ರ ಮೇಲೆ ಹಾಕಿ ಸ್ವಲ್ಪ ಸ್ವಲ್ಪನೇ ಇದ್ರ ಮೇಲೆ ಎಣ್ಣೆಯನ್ನು ಹಾಕಿಬಿಟ್ಟು ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಕೂಡ ಈ ಮೆಥಡಲ್ಲಿ ಮಾಡಿದ್ರೆ. ನಾವು ಪಾಕ ಎಲ್ಲ ತೆಗೆದು ಬೇಳೆ ಎಲ್ಲ ಬೇಯಿಸ್ತೀವಿ ಅಂದರೆ ತುಂಬ ಬೆಂದೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಹೂರಣ ತೆಳುವಾಗ್ಬಿಟ್ರೆ ಒಬ್ಬಟ್ಟೆಲ್ಲ ಕಿತ್ತೋಗೋದು ಆ ರೀತಿ ಆಗುತ್ತೆ. ಇದು ತುಂಬ ಈಸಿ ಮೆಥಡ್ ಇದು. ನೋಡಿ, ಈಗ ಹೋಳಿಗೆ ರೆಡಿ ಆಯಿತು. ನೀವು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬಹುದು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.